ಬ್ಯಾಕ್ಟೀರಿಯಾ ಮತ್ತು ಎರೆಹುಳ ಎಲ್ಲವೂ ಅಷ್ಟೇ, ಎಲ್ಲಿ ಡಾರ್ಕ್ನೆಸ್ ಇರುತ್ತೋ ಅಲ್ಲಿ ಅದರ ಗ್ರೋತ್ ಜಾಸ್ತಿ ಇರುತ್ತೆ. ಅಡಿಕೆ ತೋಟಕ್ಕೆ ನಾನು ರಸ್ತೆಯಿಂದ ರಾ ಮೆಟೀರಿಯಲ್ನ ಶಿಫ್ಟ್ ಮಾಡಬೇಕು ಫಸ್ಟು, ಅದನ್ನೆಲ್ಲ ಹಾಕಿ ಅಲ್ಲಿ ಕಾಂಪೋಸ್ಟನ್ನು ಮಾಡ್ಕೊಳ್ಬೇಕು. ಆ ಕಾಂಪೋಸ್ಟ್ ಆದಮೇಲೆ ತಿರ್ಗಾ ನೀವು ಎತ್ತಿ ಮರಗಳಿಗೆ ಹಾಕ್ಕೋಬೇಕು. ಎಷ್ಟು ಲೇಬರ್ ಆಗುತ್ತೆ ಅನ್ನೋದನ್ನ ಕ್ಯಾಲ್ಕುಲೇಷನ್ಸ್ ಹಾಕ್ಕೊಳ್ಬೇಕು. ಲೇಬರ್ ಓರಿಯೆಂಟೆಡ್ ಅದು ಆ್ಯಕ್ಚುಲಿ. ಅವಾಗ ಅಷ್ಟೊಂದು ಖರ್ಚು ಬಂದರೆ ರೈತ ಉಳಿಯೋಲ್ಲ. ಇದು ಫ್ಯಾಷನ್ಗೆ ನಾವು ಮಾಡ್ತಾ ಇಲ್ಲ ಕೃಷಿಯನ್ನು, ನಾವು ಬದುಕನ್ನು ಕಾಣಬೇಕು ಅಂತ ಇರೋದ್ರಿಂದ ಹತ್ರ ರೈತರ ಮನಸ್ಸಿನಲ್ಲಿ ತುಂಬಿಕೊಂಡಿದೆ ಮಣ್ಣು ಹಾಕ್ಬೇಕು ಮಣ್ಣು ಹಾಕ್ಬೇಕು ಅಂತ. ಮಣ್ಣು ಹಾಕಿದ್ರೆ ಏನು ಬರುತ್ತೆ ಅಲ್ಲಿ? ಅಲ್ಲ, ಆ ಹೊಸ ಗಣ್ಣಲ್ಲಿ ಬೇರುಗಳನ್ನು ಬರೋದು ಯಾಕೆ ಮೇಲೆ ಬರುತ್ತೆ? ತೇಲ ತಡಿಕೆ ಯಾಕೆ ತೇಳುತ್ತೆ ಮೇಲೆ?
ಇದನ್ನ ಮೇಲೆ ನಾವು ಡಿಸ್ಟರ್ಬ್ ಮಾಡ್ತೀವಿ, right? Once it is disturbed, whatever earthworms are there will go inside.
ಈಗ ನಾವು ದೊಡ್ಡಬಳ್ಳಾಪುರದ ಅರಳುಮಲ್ಲಿಗೆ ಅನ್ನುವಂಥ ಗ್ರಾಮಕ್ಕೆ ಬಂದಿದ್ದೀವಿ. ಇಲ್ಲಿ ವೆಂಕಟೇಶ್ವರಲು ಅಂತೇಳಿ ರೈತ ಸ್ನೇಹಿಯಾದಂಥ ಇವರು ಎರೆಹುಳದ ಘಟಕವನ್ನು ಮಾಡಿದ್ದಾರೆ. ಆ ಎರೆಹುಳದ ಘಟಕ ಅತ್ಯುನ್ನತವಾಗಿ ಮಾಡ್ತಾ ಇದ್ದಾರೆ. ಅವರಿಗೆ ಹೊಸದಾಗಿ ಶುರು ಮಾಡೋದ್ರಿಂದ ಅನೇಕ ಸಮಸ್ಯೆಗಳು ಬಂದಿವೆ. ಆ ಸಮಸ್ಯೆಗಳನ್ನು ನಿವಾರಣೆ ಮಾಡಿಕೊಂಡು ರೈತರನ್ನು ಕರೆಸಿ ಉತ್ತಮವಾದಂಥ ಎರೆಹುಳ ತಯಾರು ಮಾಡೋದ್ರ ಬಗ್ಗೆ ಅವರು ಹೆಚ್ಚು ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. ಆ ಮಾಹಿತಿಯನ್ನು ರೈತರು ಇವರು ಪ್ರತಿ ತಿಂಗಳು ಎರಡನೇ ಶನಿವಾರ ರೈತರನ್ನು ಕರೆಸ್ತಾ ಇದ್ದಾರೆ. ಇದ್ರ ಬಗ್ಗೆ ಒಂದು ಮಾಹಿತಿಯನ್ನು ಹಂಚ್ಕೊಳ್ತಾ ಇದ್ದಾರೆ, ರೈತರಿಗೆ ಉಪಯೋಗ ಆಗಲಿ ಅನ್ನುವಂಥ ಒಂದೇ ಒಂದು ಉದ್ದೇಶದಿಂದ. ಈಗ ವೆಂಕಟೇಶ್ವರರಿಗೆ ನಮಸ್ಕಾರ ಸರ್.
ಸರ್ ನಮಸ್ಕಾರ.
ಈಗ ಅವರು ತಮ್ಮ ತೋಟದ ಬಗ್ಗೆ, ಅವರ ಏನೇನು ಮಾಡಿದರ ಬಗ್ಗೆ ಅದನ್ನು ಕೆಲವು ವಿಷಯಗಳನ್ನು ಹಂಚ್ಕೊಳ್ತಾರೆ.
ಸರ್, ನಾನು ಫಸ್ಟು ವರ್ಮಿ ಕಂಪೋಸ್ಟು ಇಲ್ಲಿ GKVKನಲ್ಲಿ ನೋಡಿದ್ವಿ. ಅಲ್ಲಿ GKVKನಲ್ಲಿ ನಾವು ವರ್ಮಿ ಕಂಪೋಸ್ಟ್ ತೊಗೊಂಡು ಯೂಸ್ ಮಾಡಿದ್ವಿ ಮನೆಯಲ್ಲಿ. ಆ ರಿಸಲ್ಟ್ ನೋಡಿಬಿಟ್ಟು ನಮಗೆ ಒಂದು ತುಂಬ ಇಂಟ್ರೆಸ್ಟ್ ಬಂತು. ಸೊ ಅದು ರಿಸರ್ಚ್ ಮಾಡುವಾಗ ನೋಡಿದೆ, ವರ್ಮಿ ಕಂಪೋಸ್ಟು ಎಲ್ಲಿ ಈಸಿಯಾಗಿ ಸಿಗ್ತಾಯಿಲ್ಲ, ರೈತರಿಗೆ ಲಾರ್ಜ್ ಕ್ವಾಂಟಿಟಿನಲ್ಲಿ ಸಿಗ್ತಾನೂ ಇಲ್ಲ, ಕಷ್ಟ ಆಗ್ತಾಯಿದೆ. ಸೊ ಅದಕ್ಕೆ ನಾನು ಇಲ್ಲಿ ಒಂದು 4 ಏಕರ್ಸ್ ನಾವು ಲೀಸ್ ತಗೊಂಡು ಇಲ್ಲಿ ನಾವು ಫಸ್ಟ್ 1 ಏಕರ್ನಲ್ಲಿ ಒಂದು 100 ಬೆಡ್ ಹಾಕಿದ್ವಿ ವರ್ಮಿ ಕಂಪೋಸ್ಟ್ ಮಾಡೋಕ್ಕೆ. ಇದು ಲಾಸ್ಟ್ 1 ಇಯರಿಂದ ಮಾಡ್ತಾಯಿದ್ವಿ. ನಮಗೆ ಒಳ್ಳೆ ರಿಸಲ್ಟು, ಒಳ್ಳೆ ಎಕ್ಸ್ಪೀರಿಯನ್ಸ್ ಬರ್ತಾಯಿದೆ. ಬಟ್ ಎಸ್, ಸ್ವಲ್ಪ ಸ್ವಲ್ಪ ಚಾಲೆಂಜಸ್ ಇದೆ, ಅದನ್ನೆಲ್ಲ ಓವರ್ಕಮ್ ಮಾಡಿಬಿಟ್ಟು ನಾವು ಇವಾಗ ನೋಡ್ತಾ ಇದ್ವಿ ರೈತರೇ ಏನಕ್ಕೆ ಅವರೇ ಮಾಡ್ಕೋಬಾರ್ದು ಅಂತ. ಏನಕ್ಕಂದರೆ ಇದು ಅವ್ರ ಹತ್ರ ಸಗಣಿ ಗೊಬ್ಬರ ಇದೆ, ಅವ್ರ ಹತ್ರ ಫಾರ್ಮ್ ಯಾರ್ಡ್ ಮೆನ್ಯೂರ್ ವೇಸ್ಟ್ ಇದೆ, ಅದೆಲ್ಲನೇ ಯೂಸ್ ಮಾಡಿಕೊಂಡು ಅವರು ವರ್ಮಿ ಕಂಪೋಸ್ಟ್ ಮಾಡಿಕೊಂಡು ಅವ್ರ ತೋಟಕ್ಕೆ ಯೂಸ್ ಮಾಡಿಬಿಟ್ಟು, ರೈಟ್, ಅವ್ರಿಗೆ ರಿಸಲ್ಟ್ ಒಳ್ಳೆ ರಿಸಲ್ಟ್ ಬಂದರೆ ಅವ್ರು ಬೇರೆಯವ್ರಿಗೂ ಮಾಡಿ ಕೊಡ್ಬೋದು. ಇದು ಒಂದು ಎಕ್ಸ್ಟ್ರಾ ಅರ್ನಿಂಗ್ ಆಪರ್ಚುನಿಟಿ ಬರುತ್ತೆ ಅವ್ರಿಗೆ. So this is the idea which we are starting this. And ನಾವು ಎವ್ರಿ ಸೆಕೆಂಡ್ ಸ್ಯಾಟರ್ಡೇ ನಾವು ಈ ಥರ ಒಂದು ಟ್ರೈನಿಂಗ್ ಪ್ರೋಗ್ರಾಮ್ ಇಟ್ಟಿದ್ದೀವಿ ನಾವು. ಇಲ್ಲಿ ಅಕ್ಕಪಕ್ಕದಲ್ಲಿ we are not getting any cow dung, right, so easily. At the same time, if you getting it also, quality ಚೆನ್ನಾಗಿಲ್ಲ, right? And what we are doing is we getting it from Kengeri, from there through the lorry. So there it is a little cheaper, the cow dung, and then they are able to work out with the costing.
Vermi compost ಅಲ್ಲಿ ಈ ಕಾಂಪೋಸ್ಟ್ಗೆ ನೀವೇನ್ ಬೇಕಾದ್ರೆ ಹಾಕೊಳ್ಬೋದು. ವರ್ಮಿ ಕಾಂಪೋಸ್ಟ್ಗೆ ಸಿಟ್ರಸ್ ವೆರೈಟಿ ಹಾಕಂಗಿಲ್ಲ. ಹುಳಿ ಪದಾರ್ಥಗಳ ಯಾವುದೇ ವಸ್ತುಗಳನ್ನ ನೀವು ಎರೆಹುಳಕ್ಕೆ ಬಳಸಂಗಿಲ್ಲ. ಅಲ್ಲಿ ನಿಂಬೆಹಣ್ಣು ಅಂತ ಇಂಥದ್ದನ್ನೆಲ್ಲ ಅದಕ್ಕೆ ಬಳಸಿದ್ರೆ ಅದು ಹುಳುಗಳು ಜಾಗ ಖಾಲಿ ಮಾಡಿಬಿಡ್ತವೆ. ಅದರಿಂದ ಹಣ್ಣುಗಳನ್ನ ಹೆಚ್ಚು ಬಳಸ್ಕೊಳ್ಬೋದು. ಈ ಕಬ್ಡಂಗಿಗಿಂತ ಹಣ್ಣನ್ನ ನೀವು ಕಾಂಪೋಸ್ಟ್ ಮಾಡ್ಕೊಳ್ಳಿ, ಅದನ್ನ ಒಂದು ಕಲ್ಚರ್ ಮಾಡ್ಕೊಳ್ಬೋದು. ಹಣ್ಣುಗಳನ್ನೆಲ್ಲ ಒಂದು ಡ್ರಮ್ಗೆ ಹಾಕೊಳ್ಳೋದು, ಕಲ್ಚರ್ ಮಾಡೋದು, ಏನು ಸಗಣಿ ರಾಡಿ ಹಾಕ್ತಾ ಇದೀವೋ ಅದನ್ನೇ ಹಾಕೋದು. ಮೇಲ್ಗಡೆ ಸಿಗೋದಿಲ್ಲ ಎಲ್ಲ ಕಡೆನೂ. ನಾವೇನು ಈ ಕಾನ್ಸೆಪ್ಟಲ್ಲಿ ಬರ್ತಾ ಇದೀವೋ ಇಲ್ಲ, ಆರ್ಗ್ಯಾನಿಕ್ ಮೆಟೀರಿಯಲ್ಲೇ ಸಿಗ್ತಾ ಇಲ್ಲ ಎಲ್ಲ ಕಡೆನೂ. ಫೇಲ್ಯೂರ್ ಆಗೋದಕ್ಕೆ ಅದೊಂದು ಮೇನ್ ಕಾರಣ. ನಾನು
The same problem here, when we are working also, right, when we walk with our chappals and all that, mud will come, right? So these things we'll have to be little careful when we are doing it, processing it and all that. Will be,
ವೆಂಕಟೇಶ್ವರವ್ರಿಗೆ ಒಂದು ಸಜೆಷನ್ ಏನು ಅಂದರೆ, ಅವರು ಇಡೀ ಈ ಬೌಂಡ್ರಿನ ಶೇಡ್ ನೆಟ್ಟಲ್ಲಿ ಹಾಕಿ ಕ್ಲೋಸ್ ಮಾಡ್ಕೊಳ್ಬೇಕು. ಬ್ಯಾಕ್ಟೀರಿಯಾ ಮತ್ತು ಎರೆಹುಳ ಎಲ್ಲವೂ ಅಷ್ಟೇ, ಎಲ್ಲಿ ಡಾರ್ಕ್ನೆಸ್ ಇರುತ್ತೋ ಅಲ್ಲಿ ಅದರ ಗ್ರೋತ್ ಜಾಸ್ತಿ ಇರುತ್ತೆ. ಇದು ರಾತ್ರಿ ಹೊತ್ತು ಯಾಕೆ ಬರ್ತವೆ ಈಚೆ ಕಡೆಗೆ ಅಂದರೆ ಕತ್ಲೆ ಆಗುತ್ತಷ್ಟೇ ಶುರು ಆಯ್ತು ಮೇಲ್ಗಡೆ ಬರೋದಕ್ಕೆ, ಆಹಾರ ತಿನ್ನೋದು ಆ ಸಮಯದಲ್ಲೇ. ಅದರಿಂದ ಆ ಕತ್ತಲೆ ಒಳಗಡೆನೂ ಇರುವಂಥವು ಅವೇ. ಆ ಇಲಿ ಒಂದಿದೆ, ಅದಕ್ಕೆ ಆ ಇಲಿ ಒಂದು ಬಂದು ಬಂದು ಎರೆಹುಳನೆಲ್ಲ ತಿಂದಾಕುತ್ತೆ. ಅದು ಕಾಯ್ತಾ ಇರ್ತದೆ, ನಾಟ್ ಬರ್ತವೆ ಎಲ್ಲ ಈಚೆ ಕಡೆಗೆ ಅಂತೇಳಿ. ಅವು ಅಷ್ಟೇ, ಆ ಇರುವೆಗಳು ಅವು ಕಾಟ ಕೊಡ್ತವೆ. ಈ ಎರೆಹುಳದಲ್ಲಿ ದೊಡ್ಡ ಸಮಸ್ಯೆ. ಹಾವು ಬರುತ್ತೆ, ಹಾವು ಬರದೇ ಏನಿಲ್ಲ, ಅವನು ಅದು ಟೇಸ್ಟ್ ನೋಡಿದರೆ ಅವು ಬರ್ತವೆ. ಅದಕ್ಕೋಸ್ಕರ ಶೇಡ್ ನೆಟ್ ಹಾಕಿ ಅದನ್ನು ಕ್ಲೋಸ್ ಮಾಡಿಕೊಂಡ್ರೆ ಬೆಟರ್. ಅವ್ರಿಗೆ ಎಷ್ಟು ಡಾರ್ಕ್ನೆಸ್ ಇರುತ್ತೋ ಅಷ್ಟೂ ಬೇಗ ಕಾಂಪೋಸ್ಟ್ ಆಗಬೇಕು ಅಥವಾ ಎರೆಹುಳ ಕಾಂಪೋಸ್ಟ್ ಆಗಬೇಕು ಅಂತಂದರೆ ಅದಕ್ಕೆ ಡಾರ್ಕ್ನೆಸ್ ಬೇಕು. ಅದಕ್ಕೆ ಇವರು ವೇಸ್ಟು ಅದ್ರ ಮೇಲೆ ಗೋಣಿ ಚೀಲಗಳನ್ನು ಮುಚ್ಕೊಳ್ಬೋದು ಅಥವಾ ಶೇಡ್ ನೆಟ್ ಹಾಕ್ಬೋದು, ಮರದ ಕೆಳಗೆ ಮಾಡ್ಕೊಳ್ಬೋದು. ಎಲ್ಲಿದೆ ನಾವು ಸ್ವಂತ ಮಾಡೋರು ಮರದ ಕೆಳಗಡೆ ಮಾಡ್ಕೊಳ್ಬೋದು, ಏನು ತೊಂದರೆ ಏನಾಗೋದಿಲ್ಲ,
yeah,
ಟೀಕು ಆ ಥರ ಏನಾನ ಮಾಡಿದ್ರೆ ಅದ್ರ ಕೆಳಗೆ ಮಾಡ್ಕೊಂಬಂದು.
ಮಾಡ್ಕೋಬೋದು.
ಮಾಡ್ಕೊಳ್ಬೋದು. ಎಲ್ಲ ಮರದ ಕೆಳಗಡೆ ಮಾಡ್ಕೊಬೋದು, ಏನು ತೊಂದರೆ ಏನಾಗೋದಿಲ್ಲ.
ಅಡಿಕೆ, ತೆಂಗು, all that. The ಗ್ಯಾಪ್ ಇದೆ, you can ಅಲ್ಲೇ ಮಾಡ್ಕೋಬೋದು.
ಅಡಿಕೆ ತೋಟಕ್ಕೆ ನಾನು ರಸ್ತೆಯಿಂದ ರಾ ಮೆಟೀರಿಯಲ್ನ ಶಿಫ್ಟ್ ಮಾಡಬೇಕು ಫಸ್ಟು. ಅದನ್ನೆಲ್ಲ ಹಾಕಿ ಅಲ್ಲಿ ಕಾಂಪೋಸ್ಟನ್ನು ಮಾಡ್ಕೊಳ್ಬೇಕು. ಆ ಕಾಂಪೋಸ್ಟ್ ಆದಮೇಲೆ ತಿರ್ಗಾ ನೀವು ಎತ್ತಿ ಮರಗಳಿಗೆ ಹಾಕ್ಕೋಬೇಕು. ಎಷ್ಟು ಲೇಬರ್ ಆಗುತ್ತೆ ಅನ್ನೋದನ್ನ ಕ್ಯಾಲ್ಕುಲೇಷನ್ಸ್ ಹಾಕ್ಕೊಳ್ಬೇಕು. ಲೇಬರ್ ಓರಿಯೆಂಟೆಡ್ ಅದು ಆ್ಯಕ್ಚುಲಿ. ಅವಾಗ ಅಷ್ಟೊಂದು ಖರ್ಚು ಬಂದರೆ ರೈತ ಉಳಿಯೋಲ್ಲ. ಇದು ಫ್ಯಾಷನ್ಗೆ ನಾವು ಮಾಡ್ತಾ ಇಲ್ಲ ಕೃಷಿಯನ್ನು, ನಾವು ಬದುಕನ್ನು ಕಾಣಬೇಕು ಅಂತ ಇರೋದ್ರಿಂದ ರೈತರ ಮನಸ್ಸಿನಲ್ಲಿ ತುಂಬಿಕೊಂಡಿದೆ ಮಣ್ಣು ಹಾಕ್ಬೇಕು ಮಣ್ಣು ಹಾಕ್ಬೇಕು ಅಂತ. ಮಣ್ಣು ಹಾಕಿದ್ರೆ ಏನು ಬರುತ್ತೆ ಅಲ್ಲಿ? ಅಲ್ಲ, ಆ ಹೊಸ ಗಣ್ಣಲ್ಲಿ ಬೇರುಗಳನ್ನು ಬರೋದು ಯಾಕೆ ಮೇಲೆ ಬರುತ್ತೆ? ತೇಲುತ್ತೆ, ಅಡಿಕೆ ಯಾಕೆ ತೇಲುತ್ತೆ ಮೇಲೆ?
ಅದು ಆಕ್ಚುಲಿ ಇರೋದೇನು ಗೊತ್ತಾ, ಅದು
ಅಡಿಕೆ ಮೇಲೆ ತೇಲೋದಕ್ಕೆ ಒಂದೇ ರೀಸನ್ನು, ನಿಮ್ಮ ಅಡಿಯಲ್ಲಿ ಇರುವಂಥ ಮಣ್ಣು ಸಾವಯವ ಅಂಶ ಕಮ್ಮಿ ಇರುತ್ತೆ, ಬಂಡೆ ಇರುತ್ತೆ, ನರ್ಜಿರುತ್ತೆ. ಆಗ ಅದೇನು ಮಾಡುತ್ತೆ, ಉಸಿರಾಡೋಕ್ಕಾಗೋದಿಲ್ಲ, ಅದು ಮೇಲೆ ಬರುತ್ತೆ. ಆ ಉಸಿರಾಡೋಕೆ ಮೇಲೆ ಬಂದ ತಕ್ಷಣ ಮೇಲೆ ಬಂತು ಹಾಕ ಮಣ್ಣು ಅಂತ ಅದಕ್ಕಿನ್ನೂ ಮಣ್ಣು ತುಂಬೋದು. ಇದು ಸಮಸ್ಯೆಗಳಾಗ್ತಾ ಇರೋವಂಥದ್ದು.
ಇದನ್ನ ಮೇಲೆ ನಾವು ಡಿಸ್ಟರ್ಬ್ ಮಾಡ್ತೀವಿ ನಾವು, right? Once it is disturbed, whatever earthworms are there will go inside, and then we start collecting it, and then put it in your bundle, and then we transport it there. So there we leave it for some time, right, so that it will again settle down, and then we pick it up and then take it for sieving there. Disturbance in terms of on top.
Harvesting.
So once this is done, you will see that worms all will go inside, and then we can actually collect it. Now we cannot collect it mainly because the dampness is too much. If you see here, this also will have little mud and all that will be there, right? This will come, right? Some things, and there will be some like this stones alla barutte, some seeds will come, all this will be there. Yeah. So these needs to be removed. Okay, especially if you are looking at commercial, right? And at the same time, plastic tagadre olledu, right? There should not be any plastic.
ರೈತರು ಅವರೇ ತಮ್ಮ ವರ್ಮಿ ಕಾಂಪೋಸ್ಟ್ಗಳನ್ನು ಮಾಡಿಕೊಳ್ಳಿ, ಎರೆಹುಳದ ಘಟಕಗಳನ್ನು ಚಿಕ್ಕದಾಗೆ ಮಾಡಿಕೊಳ್ಳಿ, ಅವರ ಭಾಗಕ್ಕೆ ಮೊದಲು ಬಳಸ್ಕೊಳ್ಳಿ, ಬಳಸ್ಕೊಂಡು ಅವರು ಉತ್ತಮವಾದ ಬೆಳೆಗಳನ್ನು ತೆಗಲಿ, ಸಮಾಜಕ್ಕೆ ಕೊಡಲಿ ಅನ್ನುವಂಥದ್ದು ಮೂಲ ಉದ್ದೇಶ ಇವರದು. ನಂತರ ಅದನ್ನೇ ವೃತ್ತಿಯಾಗಿ ಮಾಡ್ಕೊಳ್ತೀನಿ ಅಂತ ಅನ್ನುವಂಥ ಕೆಲವು ರೈತರೇನಾದ್ರು ಇದ್ದರೆ ಅವರು ಹೆಚ್ಚಾಗಿ ಬೆಳೆದು ಕೊಟ್ಟರೆ ಮುಂದೆ ಇವರು ಅದನ್ನು ಮಾರುಕಟ್ಟೆ ಮಾಡಬೇಕು ಅನ್ನುವಂಥ ಮುಂದಾಲೋಚನೆಯನ್ನು ಒಂದು ಇಟ್ಕೊಂಡಿದ್ದಾರೆ. ರೈತರು ಯಾವ ರೀತಿ ಸ್ಪಂದಿಸ್ತಾರೆ ಅನ್ನೋದ್ರ ಮೇಲೆ ಅವರು ನಿರ್ಧಾರವನ್ನು ತೆಗೆದುಕೊಳ್ಬೇಕು ಅಂತ ಇದೆ. ಒಟ್ಟಿನಲ್ಲಿ ರೈತರಿಗೆ ಅನುಕೂಲ ಆಗಲಿ, ರೈತರು ಬೆಳೀಲಿ, ಅವ್ರಿಗೆ ಆದಾಯ ದುಪ್ಪಟ್ಟಾಗಲಿ ಮತ್ತು ಸಮಾಜಕ್ಕೆ ಒಳ್ಳೆಯ ಯಾವುದೇ ವಸ್ತುಗಳನ್ನು, ತರಕಾರಿ ಆಗ್ಬೋದು, ಮತ್ತೊಂದಾಗ್ಬೋದು, ಎಲ್ಲವನ್ನು ಅವರು ಉತ್ತಮವಾದ ಸಾವಯವ ತರಕಾರಿಗಳನ್ನು ಕೊಡೋಂಗೆ ಆಗಲಿ ಅನ್ನೋದು ಅವರ ಒಂದು ದೊಡ್ಡ ಗುಣ. ಅದಕ್ಕೆ ವೆಂಕಟೇಶ್ವರೊಳಗೆ ನಾನು ಧನ್ಯವಾದಗಳನ್ನು ಹೇಳ್ತೀನಿ. ನಮಸ್ಕಾರ.
Right, sir. Thank you, sir.